ರೀತಿ ಎಲ್ಲ ಹೋಗಿ ಹಳ್ಳಕ್ ಬೀಳ್ಬಾರ್ದು ಅಂತ ಹೇಳಿ ನಾನು ಈ ವಿಷಯನ ಶೇರ್ ಮಾಡಿದೀನಿ. ಅಷ್ಟ್ ಬಿಟ್ರೆ ಅನ್ಕೊಂಡ್ಬಿಟ್ಟಿದ್ದಾರೆ, ನಾನ್ ಶತಾಯ ಗತಾಯ ನಾನ್ ದುಡ್ಡು ಮಾಡ್ಬಿಡ್ಬೇಕು ಹೆಂಗಾದ್ರೂ ಸರಿ, ನಂದು ಬಿಸ್ನೆಸ್ ಮೈಂಡೆಡ್, ನಾನು ಒಂದ್ ಇವಾಗ 10,000 ಹಾಕ್ತೀನಿ ಅಂದ್ರೆ ನಂಗೆ 25,000 ಲಾಭ ಬರ್ಬೇಕು, ಆ ತರ ಆಗಿರುತ್ತೆ. ಸ್ವಲ್ಪ ಜನಕ್ಕೆ ರೂಡ್ ಅನ್ಸ್ಬೋದು, ಹಾರ್ಶ್ ಅನ್ಸ್ಬೋದು, ಏನಪ್ಪಾ ಇವಳು ಅಂತಾರೆ. ನನ್ನ ಫೇವ್ರೆಟ್ ಯೂಟ್ಯೂಬರ್ಸ್ ಹೇಳ್ತೀನಿ ಕೇಳಿ. ಒಂದು ಸ್ಯಾಂಬ ಬಡವರು ಇರ್ತಾರೆ, ಮಿಡಲ್ ಕ್ಲಾಸ್ ಅಲ್ಲಿ ಇರೋರು ಇರ್ತಾರೆ, ಅವ್ರು ಏನೋ ಯೂಟ್ಯೂಬ್ ಇಂದ ಏನೋ ಸಾಧಿಸ್ಬೇಕು, ಏನೋ ಒಂದ್ ಇದು ಇನ್ನ ಎಷ್ಟು ವರ್ಷಗಳಾಗುತ್ತೋ ಹಂಗೆ ಹಿಂಗೆ ಅಂತ ನಾನು ಕೂಡ ಎಲ್ಲಾರು ಥಿಂಕ್ ಮಾಡೋ ತರ ನಾನು ಕೂಡ ಥಿಂಕ್ ಮಾಡ್ತಾ ಇದ್ದೆ. ಹಿಂಗಿರೋ ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ತಮ್ನೇನಲ್ಲಿ ನೋಡಿರ್ತೀರಾ, ಏನು ಈ ತರ ಹಾಕ್ಬಿಟ್ಟಿದ್ದಾಳೆ ಅಂತ ಹೇಳಿ ಅಲ್ವಾ. ಸೊ ನಾನು ಈ ಟಾಪಿಕ್ ನ ನಾನು ತುಂಬಾ ತಿಂಗಳುಗಳಿಂದ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಸುಮ್ನೆನೆ ಇದ್ದೆ. ಸೊ ಇವತ್ತು ಟೈಮ್ ಬಂದಿದೆ, ಮಾತಾಡ್ಲೇಬೇಕು ಅಂತಾನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಸಹ ಬೇಜಾರ್ ಮಾಡ್ಕೊಬಾರ್ದು, ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ನಾನು ಏನ್ ಹೇಳ್ತಾ ಇದ್ದೀನಿ, ನನಗೇನ್ ಅನ್ಸಿದೆ ಇದ್ರ ಬಗ್ಗೆ ಅನ್ನೋದು ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಯಾವುದೇ ರೀತಿ ಕೆಟ್ಟ ಉದ್ದೇಶ ಆಗ್ಲಿ, ಇನ್ನೊಬ್ಬರನ್ನ ತುಳಿಬೇಕು, ಇಲ್ಲ ನೆಗೆಟಿವ್ ಪೋರ್ಟ್ರೇ ಮಾಡ್ಬೇಕು, ಇಲ್ಲ ಆ ತರ ಏನೂ ಇಲ್ಲ ಇದ್ರಲ್ಲಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಏನಪ್ಪಾ ಅಂತಂದ್ರೆ ಯೂಟ್ಯೂಬ್ ಬರ್ತೀವಿ, ಇದು ನನ್ಗೆ ಆಗಿರುವಂತ ಅನುಭವನೇ ನಾನು ಶೇರ್ ಮಾಡ್ತಾ ಇರೋದು. ನಾನು ಆಚೆ ಈಚೆ ಬೇರೆ ಯಾರ್ದು ತಗೊಳಲ್ಲ ನಾನು. ಏನಪ್ಪಾ ಅಂತಂದ್ರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ಏನ್ ಅನ್ನಿಸ್ತು ನನ್ಗೆ, 4000 ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಬೇಕು, 1000 ಸಬ್ಸ್ಕ್ರೈಬರ್ಸು, ಅಯ್ಯೋ ತುಂಬಾ ಕಷ್ಟ ಇದೆ ಬಿಡು ಇದು, ಇನ್ನ ಎಷ್ಟು ವರ್ಷಗಳಾಗುತ್ತೋ ಹಂಗೆ ಹಿಂಗೆ ಅಂತ ನಾನು ಕೂಡ ಎಲ್ಲಾರು ಥಿಂಕ್ ಮಾಡೋ ತರ ನಾನು ಕೂಡ ಥಿಂಕ್ ಮಾಡ್ತಾ ಇದ್ದೆ. ಹಿಂಗಿರುವಾಗ ನನಗೆ ಹಿಂಗೆ ಹರಿದಾಡ್ತಿತ್ತು. ನಾನು ಸಹ ಅದ್ ವಿಚಾರಿಸ್ದೆ, WH ನ ದುಡ್ಡು ಕೊಟ್ಟು ಕೊಂಡ್ಕೋಬಹುದು, ಸಬ್ಸ್ಕ್ರೈಬರ್ಸ್ ನ ದುಡ್ಡು ಕೊಟ್ಟು ಕೊಂಡ್ಕೋಬಹುದು ಅನ್ನೋ ರೀತಿ ಹರಿದಾಡ್ತಿತ್ತು. ನಾನೇನ್ ಮಾಡ್ದೆ, ವಿಚಾರಿಸ್ದೆ. ನಾನು ಆಕ್ಚುಲಿ ಹೊಸಬ್ಳು ಯೂಟ್ಯೂಬರ್ಗೆ ನಾನು ಯಾವ ಯೂಟ್ಯೂಬ್ನು ಫಾಲೋ ಮಾಡ್ತಾ ಇರಲ್ಲ, ಏನೂ ಇಲ್ಲ. ಹಂಗಿರುವಾಗ ಏನಾಯ್ತು, ಸೊ ನಾನು ಸಹ ವಿಚಾರಿಸ್ದೆ, ಓ ಇದೆಲ್ಲ ದುಡ್ಡು ಕೊಟ್ಟು ಮಾಡಿಸ್ಕೋಬೇಕೇನೋ ಅಂತ ನಾನು ವಿಚಾರಿಸಿದ್ದು ಉಂಟು. ಈ ವಿಷಯನ ನಾನು ಒಂದ್ 4-5 ಜನ ಚಾನಲ್ ಇರೋರ್ ಜೊತೆ ಶೇರ್ ಮಾಡಿದ್ದು ಉಂಟು. ನಾನು ನೋಡಿ ಈ ರೀತಿ ಎಲ್ಲ ಇದೆ ಯೂಟ್ಯೂಬ್ ಅಲ್ಲಿ, ಈ ತರ ವಾಚ್ ಅವರ್ಸು ಸಬ್ಸ್ಕ್ರೈಬರ್ಸು ಹಿಂಗೆಲ್ಲ ದುಡ್ಡು ಕೊಟ್ಟೆಲ್ಲ ಮಾಡಿಸ್ಕೋಬೇಕಂತೆ ಅಂತ. ನಾನ್ ಏನ್ ಮಾಡ್ದೆ, ಒಂದ್ ಸ್ವಲ್ಪ ದಿವಸ ಅದನ್ನ ಯೋಚನೆ ಮಾಡ್ದೆ. ಆಮೇಲೆಲ್ಲ ವಿಷಯ ತಿಳ್ಕೊಂಡೆ, ಓ ಈ ತರ ಮಾಡಿಸ್ಕೊಂಡ್ರೆ ಲೈಫ್ ಟೈಮ್ ಬರಲ್ಲ, ಚಾನಲ್ಲು ಯಾವಾಗಂದ್ರೆ ಅವಾಗ ಬೇಕಾದ್ರೆ ಹೊಗೆ ಹಾಕ್ಸ್ಕೊಂಡ್ಬಿಡುತ್ತೆ, ಇದೆಲ್ಲ ಶಾಶ್ವತ ಅಲ್ಲ, ಇದೆಲ್ಲ ಸುಮ್ನೆ ಒಂದು ಬಿಸ್ನೆಸ್ ಟೆಕ್ನಿಕ್ಸು ಅಂತ ನನಗ್ ಗೊತ್ತಾಯ್ತು. ಆಯ್ತಾ. ಅದಾದ್ಮೇಲೆ ಏನಾಯ್ತು, ಇದು ಹೋಗ್ತಾ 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 ಇದು ಹೆಂಗಾಗೋಯ್ತು ಅಂತಂದ್ರೆ, ನಾನು ವಾಚ್ ಅವರ್ಸ್ ಕೊಡ್ತೀನಿ, ನಮ್ಗೆ ಅಷ್ಟು ದುಡ್ಡು ಕೊಡಿ, ಇಷ್ಟ್ ಕೊಡಿ, ಸಬ್ಸ್ಕ್ರೈಬರ್ಸ್ ಮಾಡ್ಕೊಡ್ತೀವಿ, ಹಂಗೆ ಹಿಂಗೆ ಇದೆಲ್ಲ ಹಿಂಗೆ ಸ್ಪ್ರೆಡ್ ಆಗಿ ಸ್ಪ್ರೆಡ್ ಆಗಿ ಫುಲ್ಲು ದೊಡ್ಡ ಹ್ಯೂಜ್ ಆಗೋಗ್ಬಿಟ್ಟಿದೆ ಇದು. ಇವಾಗ ಹೊಸಬ್ರು ಯೂಟ್ಯೂಬ್ ಯಾರು ಬರ್ತಾರೆ, ಇವಾಗ ನಾನು ಅವತ್ ಯಾಮಾರಿದಿದ್ರೆ ನಾನು ಒಂದಷ್ಟು ದುಡ್ಡು ಕಳ್ಕೊಂತಿದ್ದೆ. ಯೂಟ್ಯೂಬ್ ಬರೋರು ಯಾರು ದುಡ್ಡು ಇಟ್ಕೊಂಡ್ ಬರಲ್ಲ, ಯಾರು ಇಲ್ಲ ಶ್ರೀಮಂತರು ಯಾರು ದುಡ್ಡು ಬರಲ್ಲ. ಆಲ್ಮೋಸ್ಟ್ ಯೂಟ್ಯೂಬ್ ಬರೋರು ಏನೋ ಒಂದ್ 4 ಕಾಸು ಬರುತ್ತೆ ಇದ್ರಲ್ಲಿ ಅಂತ ಬರ್ತಾರೆ. ಈ 4 ಕಾಸು ಕಳ್ಕೊಳಕೋಸ್ಕರ ಯೂಟ್ಯೂಬ್ ಯಾರು ಮಾಡಲ್ಲ. ಯೂಟ್ಯೂಬ್ ಇಂದ ಮನೆ ಮಠ ತಗೊಂಡಿರೋರು ತುಂಬಾ ಎಕ್ಸಾಂಪಲ್ಸ್ ಇದೆ. ತುಂಬಾ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿ ತುಂಬಾ ಸಕ್ಸಸ್ ಪಾಪ್ಯುಲಾರಿಟಿ ಬಂದಿರೋರು ತುಂಬಾ ಜನ ಇದಾರೆ, ನಮಗೂ ಸಹ ಗೊತ್ತು. ಓವರ್ ನೈಟ್ ಸಕ್ಸಸ್ ಯಾರಿಗೂ ಸಿಗಲ್ಲ, ಅದಕ್ಕೆ ತುಂಬಾ ಶ್ರಮ ಪಡ್ಬೇಕಾಗುತ್ತೆ. ಈ ಓವರ್ ನೈಟ್ ಅಲ್ಲಿ ನಾನು ಸಬ್ಸ್ಕ್ರೈಬರ್ಸ್ ಮಾಡ್ಕೊಟ್ಬಿಡ್ತೀನಿ, ಆ ಸಬ್ಸ್ಕ್ರೈಬರ್ಸ್ ಹೆಂಗ್ ಮಾಡ್ಕೊಡ್ತಾರೆ ಗೊತ್ತಾ? ಅವರು ಏನಕ್ಕೂ ಪ್ರಯೋಜನ ಬರಲ್ಲ ಆ ಸಬ್ಸ್ಕ್ರೈಬರ್ಸ್. ಸುಮ್ನೆ ನಮ್ದು ಆ ಯೂಟ್ಯೂಬ್ ಕ್ರೈಟೀರಿಯಾ ಕಂಪ್ಲೀಟ್ ಆಗ್ಬೇಕು, ಅದಕ್ಕೋಸ್ಕರ ಸಬ್ಸ್ಕ್ರೈಬರ್ಸ್ ಕೊಡ್ಸ್ತಾರಂತೆ, ಈ 1000 ಅಂತ ಅವ್ರಿಗೆ ಕೊಡ್ಬೇಕಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಮ್ಗೆ ಹೇಳಿರ್ತಾರೆ ಆಲ್ರೆಡಿ. ನಾವು ಕೂಡ ಬಕ್ರ ಆಗೇನೆ ನಾವು ದುಡ್ಡು ಕೊಟ್ಟು ಬಕ್ರ ಆಗಿರ್ತೀವಿ. ಯಾವಾಗ ಚಾನಲ್ ಹೊಗೆ ಹಾಕ್ಸ್ಕೊಬಿಡುತ್ತು ಅಂತ ನಮಗೆ ಗೊತ್ತಿರಲ್ಲ. ಏನ್ ಮಾಡ್ತಾರೆ ಗೊತ್ತಾ, ಇವಾಗ ಫಾರ್ the example ಈ ಚೀಟಿ ವ್ಯವಹಾರ ಮಾಡ್ಬೇಕಾದ್ರೆ ಚೀಟಿ ಅವ್ರು ನಮಗ್ ಮೋಸ ಮಾಡಿದ್ರೆ ನಮ್ಗೆ ಅವ್ರ ಅಡ್ರೆಸ್ ಗೊತ್ತು, ಅವ್ರ ಫೋನ್ ನಂಬರ್ ಗೊತ್ತು, ಅವ್ರು ಎಲ್ಲಿ ಓಡಾಡ್ತಾರೆ ಗೊತ್ತು, ಎಲ್ಲ ಪ್ರತಿಯೊಂದು ಗೊತ್ತಿರುತ್ತೆ. ನಾವು ಹೋಗಿ ಅವ್ರು ಹಿಡ್ದಾಕೊಂಡು ನಮ್ ದುಡ್ಡು ನಾವು ವಸೂಲಿ ಮಾಡ್ಕೊಂತೀವಿ, ಇಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಕಂಪ್ಲೇಂಟ್ ಕೊಡ್ತೀವಿ, ಈ ರೀತಿ ನಮಗ್ ಫ್ರಾಡ್ ಮಾಡಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳಿ. ಆದ್ರೆ ಯೂಟ್ಯೂಬ್ ಅಲ್ಲಿ ಹೆಂಗಾಗುತ್ತೆ ಹೇಳಿ, ಯೂಟ್ಯೂಬ್ ಅವನ್ಗೆ ನಾವ್ ಒಬ್ರೇ ಅಲ್ಲ, ಕೋಟ್ಯಾಂತರ ಜನ ಯೂಟ್ಯೂಬ್ ಮಾಡ್ತಾ ಇರ್ತಾರೆ, ಆಯ್ತಾ? ಏನ್ ಮಾಡ್ತಾನೆ, ಸಿಂಪಲ್ ಆಗಿ ನಾವು ಅನಾಲಿಟಿಕ್ಸ್ ಚೆಕ್ ಮಾಡ್ತಾರೆ. ಹೆಂಗ್ ಬಂತು ಇವ್ರಿಗೆ ವಾಚ್ ಅವರ್ಸು, ಹೆಂಗ್ ಬಂತು ಸಬ್ಸ್ಕ್ರೈಬರ್ಸು, ಇವ್ರಲ್ಲಿರೋ 500 ಸಬ್ಸ್ಕ್ರೈಬರ್ಸು ಇವ್ರ ಚಾನಲ್ ವಾಚ್ ಮಾಡ್ತಿದಾರಾ ಇಲ್ಲ ಸುಮ್ನೆ ಕೂತಿದಾರಾ, ಏನ್ ಪ್ರತಿಯೊಂದನು ಅವ್ರು ನೋಡ್ಕೊಂತಾರೆ. ಯಾವಾಗ ನಾವು ಈ ಅಡ್ಡದಾರಿ ಹಿಡ್ದು ನಾವು ಈ ರೀತಿ ಎಲ್ಲ ದುಡ್ಡು ಕೊಟ್ಟು ಮಾಡ್ಸ್ಕೊಂತೀವಿ ಅಂತ ಅವ್ರಿಗೆ ಗೊತ್ತಾಗುತ್ತೋ, ಸಿಂಪಲ್ ಆಗಿ ಚಾನಲ್ನ ಎತ್ಬಿಡ್ತಾರೆ, ಸಸ್ಪೆಂಡ್ ಮಾಡ್ಬಿಡ್ತಾರೆ, ಸ್ಪ್ಯಾಮ್ ಕೊಡ್ತಾರೆ, ಈ ರೀತಿ ಎಲ್ಲ ಮಾಡ್ತಾರೆ. ಇವಾಗ ಕೆಲವರು ಮಿಸ್ಲೀಡ್ ಮಾಡ್ತಾ ಇದಾರೆ, ಇಲ್ಲ ಹಿಂಗ್ ಮಾಡಿಸ್ಕೊಂಬಿಡಿ ತುಂಬಾ ಒಳ್ಳೇದಾಗುತ್ತೆ, ಆಮೇಲೆ ಶ್ರಮ ಪಟ್ರೆ ಆಯ್ತು ಹಂಗೆ. ಯಾರುನು ಆ ಟ್ರ್ಯಾಪಿಗೆ ಹೋಗ್ಲೇಬೇಡಿ. ನಾನು ಏನಕ್ಕೆ ಟ್ರ್ಯಾಪ್ ಅಂತ ಬಳಸ್ತಾ ಇದ್ದೀನಿ ಅಂತಂದ್ರೆ, ಇವಾಗ ಹೊಸ್ದಾಗ್ ಬರ್ತಾರೆ, ಅವ್ರ ಏನ್ ಅನ್ಕೊಂತಾರೆ, ಓ ಇದು ಹಿಂಗೇನೋ, ಈ ತರ ದುಡ್ಡು ಕೊಟ್ಟೆ ಮಾಡಿಸ್ಕೋಬೇಕೇನೋ, ಇವಾಗ ನಾನೇ ಟ್ರ್ಯಾಪಿಗೆ ಹೋಗಿದ್ದೆ ತಾನೇ, ಈ ತರ ಮಾಡಿಸ್ಕೊಂಡ್ರೇನೇನೆ ಆಗುತ್ತೇನೋ, ಹಂಗೇನೋ ಹಿಂಗೇನೋ. ಇವಾಗ ನೋಡಿ, ಕೆಲ್ಸ ಕೊಡಿಸ್ತೀನಿ ಅಷ್ಟ್ ದುಡ್ಡು ಕೊಡಿ ಇಷ್ಟ್ ದುಡ್ಡು ಕೊಡಿ ಅನ್ನೋ ತರ ಯೂಟ್ಯೂಬ್ಗೆ ಮೊನಿಟೈಸ್ ಮಾಡ್ಕೊಡ್ತೀವಿ, ಅಷ್ಟ್ ದುಡ್ಡು ಕೊಡಿ ಇಷ್ಟ್ ದುಡ್ಡು ಕೊಡಿ, ನಿಮ್ದು ಇರುತ್ತೆ ಚಾನಲ್ಲು ಅಂತ. ಅವರು ಆಕ್ಚುಲಿ ಇವಾಗ ಯೂಟ್ಯೂಬ್ ಅವರು promote my channel, promote my shorts ಅಂತೆಲ್ಲ ಅವರೇ ಕೊಟ್ಟಿರ್ತಾರೆ. ಬೇಕಾದ್ರೆ ನೀವು ಯೂಟ್ಯೂಬ್ ಮುಖಾಂತರನೇ ಹೋಗಿ ತಗೊಳ್ಳಿ, ಬೇರೆಯವರಿಂದ ಹೋಗಿ ತಗೊಳ್ಳೋದು ಏಜೆನ್ಸಿಯಿಂದ 800 ರೂಪಾಯಿ, 1000 ರೂಪಾಯಿ, 1500 ಈ ತರ ಎಲ್ಲ ಏನಕ್ಕೆ ಹೋಗಿ ಬೀಳ್ತೀರಾ? ನಿಮ್ ದುಡ್ಡು ಏನಕ್ಕೆ ಹಾಳ್ ಮಾಡ್ಕೊಂತೀರಾ? ಅಲ್ಲಿಗೆ ನಿಮ್ಮ ಮೇಲೆ ನಿಮ್ಗೆ ಆತ್ಮವಿಶ್ವಾಸ ಇಲ್ಲ, ನಿಮ್ಮ ಮೇಲೆ ನಿಮಗ್ ನಂಬಿಕೆ ಇಲ್ಲ, ನಿಮ್ಮ ಚಾನಲ್ ಮೇಲೆ ನಂಬಿಕೆ ಇಲ್ಲ, ನಿಮ್ಮ ಕಂಟೆಂಟ್ ಮೇಲೆ ನಂಬಿಕೆ ಇಲ್ಲ. ನಿಮ್ಗೆ ಈ ರೀತಿ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋಂತ ಹಣೆ ಬರ ಏನಾಗಿದೆ ನಮ್ಗೆ? ಕೆಲವು ಒಂದ್ ಸುಮಾರು ಜನ ಕೇಳಿದ್ರು, ನನ್ ಚಾನಲ್ಲು ಇಷ್ಟು ಬೇಗ ಗ್ರೋತ್ ಆಯ್ತು, ಪಾಪ್ಯುಲಾರಿಟಿ ಬಂದಿದ ತಕ್ಷಣ ಸುಮಾರು ಜನ ಕೇಳಿದ್ರು, ಹೆಂಗ್ ಮಾಡಿಸ್ಕೊಂಡೆ ನೀನು, ಹೆಂಗಾಯ್ತು ನಿಂದು, ನೀನ್ ದುಡ್ಡು ಕೊಟ್ಟು ಮಾಡಿಸ್ಕೊಂಡ, ಹೇಳು ನಮ್ಗೂ ಹೇಳು ನಮ್ಗೂ. ನನ್ಗದು ಸುಮಾರು ಈಗ್ಲೂ ಕೇಳ್ತಾರೆ, ನಂಗೆ ಲೈವ್ ಅಲ್ಲಿ ಕೇಳ್ತಾರೆ, ಕಮೆಂಟ್ ಅಲ್ಲಿ ಕೇಳ್ತಾರೆ, ಮೆಸೇಜ್ ಮಾಡಿ ಕೇಳ್ತಾರೆ, ಕಾಲ್ ಮಾಡಿ ಸಹ ಕೇಳ್ತಾರೆ. ನನ್ಗೆ ಅದ್ ತಪ್ಪು ಅಂತ ಹೇಳ್ತಾ ಇಲ್ಲ. ಹೌದು, ಸುಮಾರು 5 ವರ್ಷ 10 ವರ್ಷದಿಂದ ಮಾಡಿರೋ ಯೂಟ್ಯೂಬರ್ಸ್ ಎಲ್ಲ ಯಾರೂನು ಸಕ್ಸಸ್ ಆಗಿಲ್ಲ ಕೆಲವೊಬ್ರು. ನೀನ್ ಹೆಂಗೆ ಇಷ್ಟು ಬೇಗ ನಿನ್ಗೆ ಇಷ್ಟು ಸಕ್ಸಸ್ ಆಗೋಯ್ತು ಹೆಂಗೆ, ಪ್ರೂಫು ಕಣ್ಣೆದುರುಗಡೆನೆ ಇದೆ ನಂದು ಏನ್ ಸಕ್ಸಸ್ ಆಗಿ ಹೆಂಗಾಯ್ತು ಏನಾಯ್ತು ಅಂತ. ನನ್ ವೈರಲ್ ವಿಡಿಯೋ ಆಗಿ, ವಿಡಿಯೋ ವೈರಲ್ ಆಗಿನೇ ನಂದು ಸಹ ಮಾನಿಟೈಸೇಷನ್ ಆನ್ ಆಗಿದ್ದು ಅಂತ ಎಲ್ರಿಗೂ ಗೊತ್ತು. ನನ್ನ ರೆಗ್ಯುಲರ್ ಆಗಿ ವಾಚ್ ಮಾಡೋರ್ಗೆ. ಸ್ವಲ್ಪ ಜನ ಗೊತ್ತಿರಲ್ಲ, ಕೇಳಿರೋದು ತಪ್ಪಿಲ್ಲ, ನಾನು ಒಪ್ಕೊಂತೀನಿ. ಆದ್ರೆ ಕೆಲವೊಂದಿಷ್ಟು ಜನ ಮಿಸ್ಲೀಡ್ ಮಾಡ್ತಿದ್ದಾರೆ ತುಂಬಾ. ದಯವಿಟ್ಟು ಆ ತರ ಯಾರಿಗೂ ಮಾಡಕ್ ಹೋಗ್ಬೇಡಿ. ನೋಡಿ, ಇವಾಗ ತುಂಬಾ ಬಡವರು ಇರ್ತಾರೆ, ಮಿಡಲ್ ಕ್ಲಾಸ್ ಅಲ್ಲಿ ಇರೋರು ಇರ್ತಾರೆ. ಅವ್ರು ಏನೋ ಯೂಟ್ಯೂಬ್ ಇಂದ ಏನೋ ಸಾಧಿಸ್ಬೇಕು, ಏನೋ ಒಂದಷ್ಟು ದುಡ್ಡು ಮಾಡ್ಬೇಕು ಅಂತ ಬರ್ತಾರೆ. ಇರೋ ಬರೋ ದುಡ್ಡೆಲ್ಲಾ ಕಳ್ಕೊಂಡು ಆ ತರ ಎಲ್ಲ ಯಾರಿಗೂ ಮಿಸ್ಲೀಡ್ ಮಾಡಕ್ ಹೋಗ್ಬೇಡಿ. ಅವ್ರು ಸಾಲ ಸೂಲ ಮಾಡಿ ಕೊಡ್ತಾರೋ ಇಲ್ಲ ಅವ್ರ ಪಾಕೆಟ್ ಮನಿಯಿಂದ ಕೊಡ್ತಾರೋ. ಸ್ಟೂಡೆಂಟ್ಸ್ ತುಂಬಾ ಜನ ಓಪನ್ ಮಾಡಿದ್ದಾರೆ. ಹೌಸ್ ವೈಫೇ ತುಂಬಾ ಜನ ಹೌಸ್ ವೈಫೇನೆ 2-3 ಮಕ್ಳು ಇಟ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಅವ್ರಿಗೆಲ್ಲ ಒಂಥರ ಮಿಸ್ಗೈಡು ಮಿಸ್ಲೀಡ್ ಎಲ್ಲ ಮಾಡಕ್ ಹೋಗ್ಬೇಡಿ. ಕಷ್ಟಪಟ್ಟಿ ಮಾಡ್ಕೊಂತಾರ ಅವ್ರೇನೆ. ಏನ್ ಇವಾಗ ಸಸಿ ನೆಟ್ಟಿದ ತಕ್ಷಣ ಇವಾಗ ಮರ ಆಗಿ ಮಾವಿನ ಹಣ್ಣು ಬಂದ್ಬಿಡ್ಬೇಕು ಅಂದ್ರೆ ಆಗಲ್ಲ. ಕಷ್ಟ ಪಡ್ತಾರೆ ಬಿಡಿ, ಒಂದ್ ವರ್ಷ ಅಲ್ಲ 5 ವರ್ಷ ಕಷ್ಟಪಟ್ಟು ತಗೊಂತಾರೆ. ಅಕಸ್ಮಾತ್ ನಾವ್ ಈ ರೀತಿ ದುಡ್ಡು ಕೊಟ್ಟು ನಾವ್ ಇವಾಗ ದುಡ್ಡು ಕೊಟ್ಟು ಆಯ್ತು ಇವಾಗ ನಾವು ದುಡ್ಡು ಕೊಡ್ತೀವಿ, ಅವ್ರ ರೂಲ್ಸ್ ನಮ್ಗೆ ಹೇಳ್ತಾರೆ, ನೋಡಮ್ಮ ನಿನ್ ಚಾನಲ್ ಇಷ್ಟ್ ಕೊಟ್ಟಿದ್ಯಾ, ನಾನು ಇಷ್ಟು 100-200 ಸಬ್ಸ್ಕ್ರೈಬರ್ಸ್ ನೀನು ಕೊಟ್ಟಿದೀನಿ, ಆದ್ರೆ ಅವ್ರ ಏನಕ್ಕೂ ಪ್ರಯೋಜನ ಇಲ್ಲ, ಜಸ್ಟ್ ನೀನು ಸುಮ್ನೆ ನಾನ್ ಕೊಟ್ಟಿರೋದು, ನೀನ್ ದುಡ್ಡು ಕೊಟ್ಟಿದ್ಯಾ ನಾನ್ ಕೊಟ್ಟಿದೀನಿ ಅಷ್ಟೇ, ಇದು ನಿನ್ ಚಾನಲ್ ಎಷ್ಟ್ ದಿವಸ ಬರುತ್ತೋ ನನಗ್ ಗೊತ್ತಿಲ್ಲ, ಅದು ನಿನ್ ಜವಾಬ್ದಾರಿ ಮೇಲೆ ಅಂತ ಕೊಟ್ಬಿಟ್ಟಿರ್ತಾರೆ. ಆಯ್ತಾ? ಅವಾಗ ಏನಾಗುತ್ತೆ ಅಂತಂದ್ರೆ ಅದ್ ನಮ್ ಕಂಪ್ಲೀಟ್ ಜವಾಬ್ದಾರಿ, ಅದ್ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಂಡು ನಮ್ ಕರ್ಮ ಅದು. ಇವಾಗ ಏನ್ ಮಾಡ್ತಾರೆ ಚಾನಲ್ ಯೂಟ್ಯೂಬ್ ಅವ್ರು ಏನ್ ಮಾಡ್ತಾರೆ, ಓ ಇವಳು ಈ ರೀತಿ ಮಾಡಿಸ್ಕೊಂಡಿದ್ದಾಳ, ಸರಿ ಆಯ್ತು, ಇವಳಿಗೆ ಯಾವಾಗ ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ನಾವ್ ಮಾಡ್ತೀವಿ ಅಂದ್ಬಿಟ್ಟು ಚಾನಲ್ನ ಕಟ್ ಮಾಡ್ತಾರೆ. ಅವಾಗ ನಿಮ್ಗೆ ಅರಿವಾಗೋ ಅಷ್ಟ್ರಲ್ಲಿ ನಿಮ್ ಚಾನಲೇ ಹೋಗ್ಬಿಟ್ಟಿರುತ್ತೆ. ಇವಾಗ ಯಾಕೆ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನಾವು ಮಗು ತರ ಸಾಕೊಂಡಿರ್ತೀವಿ. ಎಷ್ಟು ಒಂದು ಭಾವನೆಗಳು, ನಮ್ಮ ಮೆಮೊರೀಸು, ಭಾವನೆಗಳು, ಫೀಲಿಂಗ್ಸ್ ಎಲ್ಲ ಸೇರ್ಸಿ ನಾವು ಒಂದು ಯೂಟ್ಯೂಬ್ ಚಾನಲ್ನ ಕಟ್ಟಿರೋವಾಗ ಈ ರೀತಿ ಯಾರೋ ಬಂದು ಮಿಸ್ಗೈಡ್ ಮಾಡಿ ಮಿಸ್ಲೀಡ್ ಮಾಡಿ ನಮ್ನ ದುಡ್ಡು ಕೊಟ್ಟು ಮಾಡಿಸ್ಕೊ ಅಂತ ಪ್ರಚೋದನೆ ಮಾಡಿ ನಮ್ನ ಪುಷ್ ಮಾಡ್ಬಿಟ್ಟು ನಮ್ಮನ್ನ ಹೋಗಿ ಇದ್ ಮಾಡೋ ಅಂತ ಒಂದು ಹಳ್ಳಕ್ ಬೀಳಕ್ ಹೋಗ್ಬೇಡಿ. ನಾನು ಇದನ್ನ ತುಂಬಾ ಸಲ ಹೇಳ್ಬೇಕು ಹೇಳ್ಬೇಕು ಅಂತ ಅನ್ಕೊಂಡ್ ಅನ್ಕೊಂಡು ನಿಲ್ಸಿ ನಿಲ್ಸಿ ಸಮಾಧಾನವಾಗಿ ವಿಡಿಯೋ ಮಾಡ್ತಾ ಇದೀನಿ. ಇದು ತುಂಬಾ ವಿಪರೀತಕ್ಕೆ ಹೋಗ್ಬಿಟ್ಟಿದೆ. ಸುಮಾರು ಜನ ಇಲ್ಲ ಏನೋ ಒಂದ್ ಹೆಲ್ಪ್ ಮಾಡ್ದಂಗ ಆಗುತ್ತೆ, ಏನ್ ಹೆಲ್ಪ್ ಮಾಡಂಗೂ ಆಗಲ್ಲ ಇದು. ಇನ್ನೂ ಅವ್ರನ್ನ ನಾವು ಡಿಮೋಟಿವೇಟ್ ಮಾಡಿ ಅಯ್ಯೋ ನಮ್ ಕೈಲಿ ಆಗಲ್ವೇನೋ, ನಮ್ ಕಂಟೆಂಟ್ ಮೇಲೆ ನಮ್ಗೆ ನಂಬಿಕೆ ಇರಲ್ಲ, ನಾವ್ ಈ ರೀತಿ ಮಾಡಿಸ್ಕೊಂಡ್ಬಿಟ್ರೆ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಎಲ್ಲಿ ಹೋಗುತ್ತೆ, ಅವಾಗ ನಮ್ಮ ಸ್ವಂತಿಕೆ ಎಲ್ ಬರುತ್ತೆ, ನಮ್ಮ ಕ್ರಿಯೇಟಿವಿಟಿ ಎಲ್ ಬರುತ್ತೆ. ಆಯ್ತು ಇವಾಗ ನಾನೊಂದು ಜಾಬಿಗೆ ಸೇರ್ಕೊಂತೀನಿ, ನನ್ಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟು ನಾಳೆಯಿಂದ ನೀನ್ ಜಾಬಿಗೆ ಬಾರಮ್ಮ ಅಂತ ಹೇಳ್ತಾರೆ. ನಾನ್ ಜಾಬಿಗೆ ಬರಲ್ಲ, ನನ್ ಮನೇಲೆ ಕುತ್ಕೊಂಡಿರ್ತೀನಿ, ನನಗ್ ಸ್ಯಾಲ್ರಿ ಕೊಡಿ ಅಂತ ನಾನ್ ಕೇಳಿದ್ರೆ ಅವ್ರು ಒಪ್ಕೊಂತಾರ? ನನಗೆ ಎಲಿಜಿಬಿಲಿಟಿ ಇದೆ, ನಾನು ತುಂಬಾ ಓದಿದೀನಿ, ನಾನು ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ಮಾಡಿದೀನಿ, ನಂಗೆ ಸ್ಯಾಲ್ರಿ ಕೊಡಿ ನೀವು, ನಾನೆಲ್ಲ ಇದೆಲ್ಲ ಪಾಸ್ ಮಾಡ್ಕೊಂಡಿದೀನಿ, ನಾನು ಇಂಟರ್ವ್ಯೂ ಪಾಸ್ ಮಾಡಿದೀನಿ, ಅಪಾಯಿಂಟ್ಮೆಂಟ್ ಲೆಟರ್ ಕೂಡ ಕೊಟ್ಟಿದ್ರೆ ನಾನು ಮನೇಲೆ ಕುತ್ಕೊಂತೀನಿ, ನಂಗೆ ಎಲಿಜಿಬಿಲಿಟಿ ಇದೆ. ನೀನು ಹೋಗಿ ಕೆಲಸ ಮಾಡಿರೋ ತಾನೆ, ನಿನ್ನ ಕೆಪಾಸಿಟಿ ನೀನ್ ಅವ್ರಿಗೆ ತೋರ್ಸಿರೋ ತಾನೆ ಅವರು ನಿನ್ನ ಒಂದು ವರ್ಕಿಂಗ್ ಸ್ಕಿಲ್ ಮೆಚ್ಚಿ ನಿನಗೆ ದುಡ್ಡು ಕೊಡೋದು. ಅರ್ಥ ಆಯ್ತು ಅನ್ಕೊಂತೀನಿ ಕೆಲವ್ರಿಗೆ.
ನೋಡಿ, ಯಾವ ಶಾರ್ಟ್ ಕಟ್ಟುನು ಯಾವ ಅಡ್ಡದಾರಿನೂ ಶಾಶ್ವತವಾಗಿ ಇರಲ್ಲ, ಲೈಫ್ ಟೈಮ್ ಬರಲ್ಲ. ಯಾವ್ದನ್ನು ಲೈಫ್ ಟೈಮ್ ಬರ್ಬೇಕು ಅಂತಂದ್ರೆ ಕೈ ಕೆಸರಾದರೆ ಬಾಯಿ ಮೊಸರು. ಗಾದೆಗಳನ್ನ ಸುಮ್ನೆ ಹೇಳಿರಲ್ಲ ಯಾರೂನು. ಕಷ್ಟಪಡಿ, ಕಷ್ಟಪಟ್ಟು ನಿಮ್ಮ ಯೂಟ್ಯೂಬ್ನ ನೀವೇ ಕಾಪಾಡ್ಕೊಂಡು ನೀವೇ ಬೆಳೆಸ್ಕೊಂಡು ಹೋಗಿ. ಯಾರೋ ಎಲ್ಲೋ ಕುತ್ಕೊಂಡು ನಾವ್ ಅಷ್ಟ್ ಕೊಡಿ ಇಷ್ಟ್ ಕೊಡಿ ಮಾಡಿಸ್ಕೊಡ್ತೀವಿ ಅಂದ್ರೆ ಹೋಗ್ಲೇಬೇಡಿ. ನಾನಿದು ವಿಚಾರಿಸಿ ತಿರುಗಿಸಿ ಮುರ್ಸಿ ಎಲ್ಲ ವಿಚಾರಿಸಿ ಮಾಡಿರುವಂತದ್ದು. ಯೂಟ್ಯೂಬ್ ಕಡೆಯಿಂದನೇ ನಿಮ್ ಪ್ರಮೋಟ್ ಮಾಡ್ಕೊಡ್ತಾರೆ. ಅವರೇ ಇಷ್ಟ್ ದುಡ್ಡು ಅಂತ ಕೊಡಿ ನಾವೇ ಪ್ರಮೋಟ್ ಮಾಡ್ಕೊಡ್ತೀವಿ ಅಂತ ಅವರೇನೆ ಮೇಲ್ಸು ಇಮೇಲ್ಸ್ ಅದು ಇದು ಅಂತ ಕಳಿಸ್ತಾನೆ ಇರ್ತಾರೆ. ನಿಮ್ ಚಾನಲ್ ಅನಾಲಿಸಿಸ್ ನೀವೇ ನೋಡ್ಕೊಳ್ಳಿ, ಅದ್ರ ಮೇಲೆ ನಿಮ್ ಯೂಟ್ಯೂಬ್ ಗ್ರೋತ್ ಆಗುತ್ತೆ. ಯಾರನ್ನೋ ನಂಬ್ಕೊಂಡು ಯಾರನ್ನೋ ಏನು ಮಾಡಕ್ ಹೋಗ್ಬೇಡಿ, ಆಯ್ತಾ? ಇವಾಗಿನ ಪ್ರಪಂಚ ಹೆಂಗಾಗಿದೆ ಅಂತಂದ್ರೆ ದುಡ್ಡಿದ್ರೆ ದೊಡ್ಡಪ್ಪ, ದುಡ್ಡಿದ್ರೆ ಕಾಲ. ಹೆಂಗೆ ಹೋಗು, ಒಂದ್ ತರಕಾರಿ ಅಂಗಡಿಗೆ ಹೋಗು, ಒಂದ್ ಒಡವೆ ಅಂಗಡಿಗೆ ಹೋಗು, ಒಂದ್ ಶೂ ಅಂಗಡಿಗೆ ಹೋಗು, ಎಲ್ಲಾದ್ರಲ್ಲೂನು ದುಡ್ಡು. ದುಡ್ಡು ಮಾಡ್ಬೇಕು, ದುಡ್ಡು ಮಾಡ್ಬೇಕು. ದುಡ್ಡು ನಮ್ಮಿಂದ ಬರ್ಬೇಕು, ನಾವು ದುಡ್ಡಿಂದ ಹೋಗ್ಬಾರ್ದು, ಆಯ್ತಾ? ಕೆಲವ್ರು ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ, ನಾನ್ ಶತಾಯ ಗತಾಯ ನಾನ್ ದುಡ್ಡು ಮಾಡ್ಬಿಡ್ಬೇಕು, ಹೆಂಗಾದ್ರೂ ಸರಿ, ನಂದು ಬಿಸ್ನೆಸ್ ಮೈಂಡೆಡ್, ನಾನು ಒಂದ್ ಇವಾಗ 10,000 ಹಾಕ್ತೀನಿ ಅಂದ್ರೆ ನಂಗೆ 25,000 ಲಾಭ ಬರ್ಬೇಕು, ಆ ತರ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ ಇವಾಗ ಎಲ್ಲಾ ಜನಗಳು. ಸುಮ್ನೆ ಹೋಗಿ ಯಾರೋ ಹೇಳ್ತಾರೆ, ಯಾರೋ ಬ್ರೈನ್ ವಾಶ್ ಮಾಡ್ತಾರೆ ಅಂತ ಅನ್ಬಿಟ್ಟು ನಿಮ್ ಚಾನಲ್ ಅವ್ರ ಕೈ ಕೊಟ್ಟಿ ಹಾಳ್ ಮಾಡ್ಕೊಳ್ಳೋಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಿಮ್ಮ ಕನ್ಸಾಗಿ ನಿಮ್ಮ ಒಂದು ಮೇಲ್ ನಂಬಿಕೆ ಇಟ್ಕೊಂಡು ನೀವು ಕೆಲಸ ಮಾಡಿ, ಯಾವ್ದೇ ಒಂದು ಪ್ರತಿಫಲ ಸಿಗುತ್ತೆ ನಿಮ್ಗೆ. ಇವಾಗ ನೋಡಿ, ನಾನೇ 4 ಚಾನಲ್ ಅಂತ ಹೇಳ್ದೆ, ಇದು ನನ್ನ 4ನೇ ಚಾನಲ್ ಇದು ನಂದು. ಕಷ್ಟಪಡಿ, ಒಂದೊಂದೇ ಒಂದೊಂದೇ ವಿಚಾರಗಳು ತಿಳ್ಕೊಂಡ್ ಕಷ್ಟಪಡಿ. ನನಗ್ ಯಾರೋ ಕೇಳಿದ್ರು ನೀನ್ ದುಡ್ಡು ಕೊಟ್ಟು ಮಾಡ್ಸ್ಕೊಂಡ್ಬಿಟ್ಟಿರ್ತೀಯ ಬಿಡು, ದುಡ್ಡು ಕೊಟ್ಟು ಮಾಡ್ಸ್ಕೊಳ್ಳೋ ಹಣೆ ಬರ ನನಗೇನಕ್ಕೆ, ನಂದು ಓನ್ ಕಂಟೆಂಟ್ ಆಗ್ತಾ ಇದೀನಿ. ನಾನು ಫಾರ್ the example ಹೇಳ್ತೀನಿ ನೋಡಿ, ನನಗೆ ಬೆಸ್ಟ್ ಯೂಟ್ಯೂಬರ್ಸ್ ಎಲ್ಲ ಅವರೆಲ್ಲ ಯಾರು ದುಡ್ಡು ಕೊಟ್ಟು ಮಾಡ್ಸ್ಕೊಂಡಿಲ್ಲ. ಬೇಕಾದ್ರೆ ಅವ್ರ ಚಾನಲ್ನ ಯೂಟ್ಯೂಬ್ ಕಡೆಯಿಂದಾನೆ ಪ್ರಮೋಟ್ಗಳೆಲ್ಲ ಮಾಡ್ಸ್ಕೊಂಡಿರ್ತಾರೆ, ಸೊ ಮೂವ್ ಮಾಡಿರ್ತಾರೆ, ಯೂಟ್ಯೂಬ್ ರೆಕಮೆಂಡ್ ಮಾಡಿರ್ತಾರೆ. ಹೆಂಗೆ ಅಂತಂದ್ರೆ ಅವರೆಲ್ಲ ಓನ್ ಕಂಟೆಂಟ್ ಮಾಡಿರ್ತಾರೆ. ನನ್ನ ಫೇವ್ರೇಟ್ ಯೂಟ್ಯೂಬರ್ಸ್ ಹೇಳ್ತೀನಿ ಕೇಳಿ. ಒಂದು ಸ್ಯಾಮ್ ಸಮೀರ್ ಇನ್ಸ್ಟಾ, ಓಕೆನಾ? ಅವರು ಎಷ್ಟು ಪಾಪ್ಯುಲರ್ ಆಗಿದ್ದಾರೆ ಅಂತಂದ್ರೆ ಅವ್ರ ತಂಗಿ ಹಸ್ಬೆಂಡ್ ಬಂದ್ಬಿಟ್ಟು ನನ್ನ ಫ್ರೆಂಡ್ ಸೀಮಾ ಸೋನು ಅಂತ ಹೇಳಿ, ಅವರುನು ವ್ಲಾಗ್ಸ್ ಮಾಡ್ತಾ ಇದಾರೆ. ಓನ್ ಆಗಿ ಮಾಡ್ತಾರೆ. ಆಮೇಲೆ ಮಧು ಗೌಡ, ನಿಶಾ ನಿಖಿಲ್, ಈ ಎಕ್ಸಾಂಪಲ್ ಆಗಿ ಬರ್ತೀನಿ ಕೇಳಿ. ಮಧು ಗೌಡ, ನಿಶಾ ನಿಖಿಲ್ ಇವರೆಷ್ಟು ಫೇಮಸ್ ಆಗಿದ್ದಾರೆ. ಬರ್ರಿ ಅವ್ರದ್ದು ಓನು, ಯಾವ್ದು ರಿಯೂಸ್ಡ್ ಹಾಕಿಲ್ಲ, ಯಾವ್ದು ಇನ್ನೊಬ್ರದ್ದು ಕದ್ದಿ ಹಾಕಿಲ್ಲ, ಇಲ್ಲ ಏನೋ ದುಡ್ಡು ಕೊಟ್ಟು ಮೊನಟೈಸ್ ಏನು ಮಾಡಿಸ್ಕೊಂಡಿಲ್ಲ, ಓನ್ ಹಾಕಿದ್ದಾರೆ, ಓನ್ ಎಫರ್ಟ್ ಮೇಲ್ ಬಂದಿದ್ದಾರೆ. ಅದಕ್ಕೆ ಕಾರಣ ಇವತ್ತು ಮದನ್ ಗೌಡ ಅವರು, ಮಧು ಗೌಡ ಅವರ ಅಣ್ಣ ಒಂದ್ ಚಾನಲ್ ಓಪನ್ ಮಾಡಿದ್ರು. ವಿತ್ ಇನ್ 1 ಅವರ್ ಅಲ್ಲಿ 1 ಲಕ್ಷ ವ್ಯೂಸ್ ಹೋಗಿದೆ ಅವ್ರದ್ದು. ಅದು ನಿಜವಾದ ಪಾಪ್ಯುಲಾರಿಟಿ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಗೆ ಓವರ್ ನೈಟ್ ಸಕ್ಸಸ್ ಸಿಗಲ್ಲ, ಅದಕ್ಕೆ ಶ್ರಮ ಪಡ್ಬೇಕು. ಇವಾಗ ನಮ್ಮ ಚಾನಲ್ ನೋಡ್ತಾ ಇದಾರೆ ಅಂತಂದ್ರೆ ನಮ್ಗೆ ಅಡಿಕ್ಟ್ ಆಗಿ ಅವ್ರು ನೋಡ್ತಾ ಇರ್ತಾರೆ. ಇವಾಗ ನಮ್ಮ ಅಪ್ಪ ಅಮ್ಮ ಯಾರೇ ಬಂಧು ಬಳಗ ಆಗಿರ್ಬೋದು, ನಮ್ಮ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ ಇರ್ತಾರೆ ಅವರು. ಹಂಗೇನೆ ಇವಾಗ ನೋಡಿ, ಪೂಜಾ ಮಾಧು ಅಂತ ಓಪನ್ ಮಾಡಿದ್ರು, ಅವ್ರದೇ ಫ್ಯಾಮಿಲಿಲಿ within a short period of time 50,000, 1 lakh, 2 lakh, 4 lakh views ಹೋಯ್ತು. ಜನ ನೋಡ್ತಾರೆ. ನೀವ್ ಆ ತರ ಏನ್ ಮಾಡ್ಕೊಬೇಕು, ಆ ತರ ಓನ್ ಕಂಟೆಂಟ್ ಇಟ್ಕೊಬೇಕು, ನೀವು ನಿಮ್ಮ ಸ್ವಂತಿಕೆ ಇಟ್ಕೊಬೇಕು ಯಾವತ್ತೂನು. ಯಾರೋ ಮಾಡ್ತಾರೆ, ಯಾರೋ ಏನೋ ಮಾಡ್ತಾರೆ, ಅದನ್ನ ತೆಗ್ದ್ ನಾವ್ ಹಾಕೋಣ, ಅವ್ರು ಮಾಡ್ತಾರೆ ತೆಗ್ದ್, ನೋ, ಅದೆಲ್ಲ ಸ್ವಂತಿಕೆ ಇಟ್ಕೊಳ್ಳಿ ಯಾವತ್ತೂನು. ರೇಖಾ ಅಡುಗೆ ನೋಡಿ, ನೀಲಾ ಕುಕ್ಕಿಂಗ್ ನೋಡಿ, ಅವರೆಲ್ಲ ಅವ್ರದೇ ಒಂದು ಓನ್ ರೆಸಿಪೀಸ್ ಅವರೇ ಓನ್ ಕ್ರಿಯೇಟ್ ಮಾಡ್ಕೊಂತಾರೆ. ಅಲ್ಲಿಂದ ಇಲ್ಲಿಗೆ ತೆಗ್ದು ಒಂಚೂರು ಅವ್ರದೇ ಒಂದ್ ಮಸಾಲೆ ಹಾಕಿ ಮಾಡ್ತಾರೆ. ಎಂತೆಂತ ಒಳ್ಳೊಳ್ಳೆ ಕಂಟೆಂಟ್ಸು. ಆಮೇಲೆ ಬೆಣ್ಣೆ ಕೃಷ್ಣ ವ್ಲಾಗ್ಸ್ ನೋಡಿ, ಅವ್ರು ಇರೋ ಅಷ್ಟು ವಯಸ್ಸಿಗೆ ಅವರು ಎಲ್ಲಾ ಕಡೆ ಓಡಾಡಿ ಶ್ರಮ ಪಟ್ಟು ಮಾಡ್ತಾರೆ ಅವರು ವಿಡಿಯೋಸು. ಆ ವಯಸ್ಸಿಗೆ ನಮ್ಗೆ ಆ ಶಕ್ತಿ ಇರುತ್ತೋ ಇಲ್ವೋ. ಈ ರೀತಿ ಓನ್ ಕಂಟೆಂಟ್ ಯೂಸ್ ಮಾಡಿ, ಓನ್ ಆಗಿ ಮಾಡಿ, ನಿಮ್ಮ ಪಾಪ್ಯುಲಾರಿಟಿ ನೀವು ತಗೊಳ್ಳಿ. ಆಮೇಲೆ ನೋಡಿ, ಒಂದ್ ಅವರ್ಗೆಲ್ಲ 10 ನಿಮಿಷಕ್ಕೆ 1 ಲಕ್ಷ ವ್ಯೂಸ್ ತಗೊಂತೀರಾ. ವಿಶಿ ವ್ಲಾಗ್ಸ್ ಆಗಿರ್ಬೋದು, ಆಮೇಲೆ ಪೂಜಾಗ ವ್ಲಾಗ್ಸ್, ಅವರಂತೂ ಗ್ರೇಟ್ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಈ ರೀತಿನೂ ವಿಡಿಯೋಸ್ ಮಾಡ್ಬೋದಾ, ಮುಖ ತೋರಿಸ್ದಿನೂ ವಿಡಿಯೋಸ್ ಮಾಡ್ಬೋದಾ ಅಂತ ಪೂಜಾಗ ವ್ಲಾಗ್ಸ್ ನೋಡ್ಬೇಕು ನಾವು, ಆಯ್ತಾ? ಯಾಕೆ ಅಂತಂದ್ರೆ ಅವ್ರ ಎಫರ್ಟ್ ಕಾಣಿಸುತ್ತೆ, ಅವರ ಓನ್ ಕ್ರಿಯೇಟಿವಿಟಿ ಕಂಟೆಂಟ್ ಇರುತ್ತೆ. ಆ ರೀತಿ ಜನನ ನಾವು ಸೆಳ್ಕೊಂಡ್ರೆ ಮಾತ್ರ ನಮ್ಗೆ ಈ paid subscribers, paid watch hours ಅನ್ನೋ ಪ್ರಮೇಯನೇ ನಮಗ್ ಬರಲ್ಲ. ನಾನು ಏನಕ್ಕೆ ಹೇಳ್ತಾ ಇದೀನಿ ಅನ್ನೋದನ್ನ ಸ್ವಲ್ಪ ಜನಕ್ಕೆ ಅರ್ಥ ಆಗಿರುತ್ತೆ, ಸ್ವಲ್ಪ ಜನಕ್ಕೆ ರೂಡ್ ಅನ್ಸ್ಬೋದು, ಹಾರ್ಶ್ ಅನ್ಸ್ಬೋದು, ಏನಪ್ಪಾ ಇವಳು ಹಿಂಗ್ ಅಗನೆಸ್ಟ್ ಆಗಿ ಮಾತಾಡ್ತಾಳೆ ಯಾವಾಗ್ಲೂ. ಸೊ ಇದ್ದಿದ್ ಇದ್ದಂಗೆ ಹೇಳಕ್ ಹೋದ್ರೆ ಏನಕ್ಕೆ ಅಗೆನೆಸ್ಟ್ ಆಗ್ತೀವಿ? ನನ್ನ ಫ್ರೆಂಡ್ ಒಬ್ರು ಪೂರ್ಣಿಮಾ ಮಂಜೇಗೌಡ್ರು ಬ್ಲಾಗ್ಸ್ ಇದಾರೆ, ಅವ್ರು ಹೇಳಿದ್ರು, ನೀವ್ ಯಾಕೆ ನೀವು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಏನೂನು ಮಾತಾಡಿ, ಸ್ಟ್ರೈಟ್ ಆಗಿ ಮಾತಾಡಿ, ನೀವು ಏನೂ ಆಗಲ್ಲ, ಇದ್ದಿದ್ ಇದ್ದಂಗೆ ಹೇಳ್ಬೇಕು ನಾವು ಜನಕ್ಕೆ. ತುಂಬಾ ಜನ ಇದರಿಂದ ಮಿಸ್ಲೀಡ್ ಮಾಡ್ಕೊಂತಾ ಇದಾರೆ, ಹೇಳೋಣ ನಾವು, ಹೇಳ್ಬೇಕು, ಇದರಿಂದ ತುಂಬಾ ಜನ ಗೊತ್ತಾಗುತ್ತೆ. ನಿಮ್ ಚಾನಲ್ ಅಲ್ಲಿ 14-15 ಸಾವಿರ ಸಬ್ಸ್ಕ್ರೈಬರ್ಸ್ ಇದಾರೆ, ಅದರಲ್ಲಿ ಒಂದ್ 50% ಚಾನಲ್ ಇರೋರು ಇರ್ತಾರೆ, ಖಂಡಿತ ನೀವು ಇದನ್ನ ಶೇರ್ ಮಾಡ್ಲೇಬೇಕು ಅಂತ ಹೇಳಿದ್ರು. ಸೊ ಓಕೆ, ನನ್ಗೂನು ರೈಟ್ ಟೈಮ್ ಅಂತ ಅನ್ಸು, ಸೊ ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾ ಇದೀನಿ. ಇದ್ರಲ್ಲಿ ಏನು ತಪ್ಪು ತಿಳ್ಕೊಳ್ಳೋದು ಇಲ್ಲ, ನನ್ ಮೇಲೆ ಅಗೇನೆಸ್ಟ್ ಬೀಳೋದಿಲ್ಲ, ಏನಿಲ್ಲ ಇದ್ರಲ್ಲಿ. ಸೊ ಯಾರಾದ್ರೂ ಈ ರೀತಿ ಮಾಡ್ಕೊಂತಿದ್ರೆ ದುಡ್ಡು ಕೊಟ್ಟಿ ದುಡ್ಡು ಕೊಟ್ಟಿ ಆಮೇಲೆ ದುಡ್ಡು ಕೊಟ್ಟಿನೂ ಡಾಲರ್ ಮಾಡ್ಕೋತಾರಂತೆ. ಅಲ್ಲ, ನಾವು ಯೂಟ್ಯೂಬ್ ಬರೋದೇ ದುಡ್ಡು ಮಾಡ್ಕೊಳಕ್ಕೆ, ದುಡ್ಡು ಕೊಟ್ಟಿ ಕೊಟ್ಟಿ ಡಾಲರ್ ಮಾಡ್ಕೊಳ್ಳೋ ಅಂತದ್ದು ಏನ್ ಹಣೆ ಬರ ನಮ್ಗೆ. ಇದಲ್ಲಿ ದುಡ್ಡಿರೋರು ಏನೋ ಸರಿ, ಇಲ್ದೇ ಇರೋರು ಏನ್ ಮಾಡ್ತಾರೆ? ಇದೆಲ್ಲ ಒಂಥರ ಆಮಿಷ ಇದ್ದಂಗೆ. ಇದೆಲ್ಲ ನಂಬಕ್ ಹೋಗ್ಬೇಡಿ. ಏನಿದೆ ಏನ್ ಗೊತ್ತಾ ಇರೋ ಇನ್ವೆಸ್ಟ್ಮೆಂಟ್, ಯೂಟ್ಯೂಬ್ ಅಲ್ಲಿ ಏನ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಗೊತ್ತಾ? ಮೊಬೈಲು ಮಾಮೂಲಿ ನಮ್ಮ ಹತ್ರ ಇರುತ್ತೆ, ಅದಕ್ಕೆ ನೆಟ್ ಪ್ಯಾಕು 500 ರೂಪಾಯಿದ 1000 ರೂಪಾಯಿದ ಹಾಕ್ಸ್ಕೊಂತೀವಿ 3 ತಿಂಗಳು ಒಂದ್ಸಲಿ ಅಂತ. ಇಲ್ಲ ವೈಫೈ ಹಾಕ್ಸ್ಕೊಂಬಿಡೋಣ ಬಿಡಿ ತಿಂಗ್ಳಿಗೆ ಒಂದ್ಸಲಿ. ಅದ್ ಬಿಟ್ರೆ ಒಂದ್ ಸೆಲ್ಫಿ ಸ್ಟಿಕ್, ಒಂದು ಮೈಕ್, ಒಂದು ರಿಂಗ್ ಲೈಟ್, ಇಷ್ಟು ಒಂದು 2000 ವರ್ತಷ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತು ಅಂತಂದ್ರೆ, ಒಳ್ಳೊಳ್ಳೆ ಕಂಟೆಂಟ್ ಹಾಕೊಂತ ಬಂತು ಅಂತಂದ್ರೆ ಯಾರ್ ಕೈ ಕಾಲು ಹಿಡಿಯೋದು ಬೇಕಾಗಿಲ್ಲ, ನಮ್ಮ ಓನಾಗಿ ನಾವು ಬೆಳೆದ್ಬಿಡ್ತೀವಿ, ಓನಾಗಿ ಪಾಪ್ಯುಲಾರಿಟಿ ತಗೊಂತೀವಿ.
ಏನ್ ಅವಶ್ಯಕತೆ ಇಲ್ಲ ನಮ್ಗೆ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಅಂತ ಅವಶ್ಯಕತೆ ಏನಕ್ಕೆ ನಮ್ಗೆ? ಅದನ್ನ ಫಸ್ಟ್ ನಾವು ಥಿಂಕ್ ಮಾಡ್ಬೇಕು. ಯಾರೋ ಒಬ್ರು ನನ್ನ ಚಾನಲ್ ಮೇಲೆ ಕಮೆಂಟ್ ಮಾಡಿದ್ರು, ಎಷ್ಟ್ ಕೊಟ್ಬಿಟ್ಟೆ, ಎಷ್ಟ್ ಏನ್ ಮಾಡಿಸ್ಕೊಂಡ್ರಿ, ಹೆಂಗಾಯ್ತು ನಿಮ್ದು ವೈರಲ್ಲು, ಹಂಗೆ ಹಿಂಗೆ ಅಂತೆಲ್ಲ. ನಿಜ ನಂಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ ಅಂತವ್ರಿಗೆ ನನ್ ಮೆಸೇಜಸ್ ಮಾಡಿ ಕೇಳ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ, ಅಕ್ಕ ಹೆಂಗಕ್ಕ ನಿಜ ಹೇಳಿ ಅಕ್ಕ ನಿಜ ಹೇಳಿ. ಏನ್ ನಿಜ ಹೇಳೋದು? ಕಣ್ಮುಂದೆನೆ ನನ್ ಚಾನಲ್ಗೆ ಹೋಗಿ ನೋಡ್ರಿ ನೀವು, ನಂದ್ ಯಾವ ವಿಡಿಯೋ ವೈರಲ್ ಆಗಿದೆ, ಅದರಿಂದ ವಾಚ್ ಅವರ್ಸ್ ಎಷ್ಟು ಬಂತು ನೀವೇ ಹೋಗಿ ತೆಗೆದು ನೋಡಿ ಗೊತ್ತಾಗುತ್ತೆ. ಆಯ್ತು, ನಿಮ್ಗೆ ಇನ್ನೂ ಪ್ರೂಫ್ ಬೇಕಾ ನನ್ ಚಾನಲ್ ಹೆಂಗೆ ವರ್ಕ್ ಆಯ್ತು ಏನು ಅಂತ? ನಾಳೆ ನಾಡಿದ್ರಲ್ಲಿ ನಾನು ಅದನ್ನು ಪ್ರೂಫ್ ಸಮೇತ ನನಗೆ ಆ ಒಂದು ವಿಡಿಯೋ ಇಂದ ಎಷ್ಟು ವಾಚ್ ಅವರ್ಸ್ ಆಯ್ತು, ಎಷ್ಟು ಡಾಲರ್ ಜನರೇಟ್ ಆಗಿದೆ, ಪ್ರತಿ ಒಂದು ಇನ್ಫಾರ್ಮೇಶನ್ ನಾನು ಕೊಡ್ತೀನಿ, ಓಕೆನಾ? ಸೊ ನನಗೆ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಂಗೆ ನಾನ್ ಯಾರಿಗೂ ಡಿಮೋಟಿವೇಟ್ ಮಾಡಲ್ಲ, ಮತ್ತೆ ಏನೋ ಒಂದು ಮಿಸ್ಲೀಡ್ ಆ ಥರ ಎಲ್ಲ ಮಾಡಲ್ಲ. ನಾನು ಏನಿದ್ರು ನಾನು ಸ್ಟ್ರೈಟ್ ಆಗಿ ಹೇಳಿದೀನಿ. So thank you so much, ನಿಂಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿ, ಆಮೇಲೆ ಟಿಪ್ಸು ಟ್ರಿಕ್ಸು ಆ ಥರ ಎಲ್ಲ ತಮ್ನೇಲ್ಸ್ ಬಗ್ಗೆ ಎಲ್ಲ ಗೊತ್ತಾಗ್ಬೇಕು ಅಂದ್ರೆ ನಾನು ಖಂಡಿತ ನನಗೆ ಕಮೆಂಟ್ ಮಾಡಿ ನಾನು ತಿಳಿಸ್ತೀನಿ. ಇನ್ಸ್ಟಾಗ್ರಾಮ್ ಸಹ ನಂಗೆ ಮೆಸೇಜ್ ಮಾಡ್ತೀರಾ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಈ ಬಯೋ ಇರುತ್ತಲ್ಲ, ಆ ಬಯೋದನ್ನ ಬೇಕಾದ್ರೆ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋಣ. ಒಂದ್ 100 ರೂಪಾಯಿ 200 ರೂಪಾಯಿ ಚಾರ್ಜ್ ಮಾಡ್ತಾರೆ, ಅಟ್ರಾಕ್ಟಿವ್ ಆಗಿರ್ಬೇಕು, ಅದ್ ಲೈಫ್ ಟೈಮ್ ಇರುತ್ತೆ ಅಂತ ಮಾಡಿಸ್ಕೊಳ್ಳೋಣ. ಅದ್ ಬಿಟ್ಟು ಬೇರೆದಕ್ಕೆಲ್ಲಾ ನೀವು ದುಡ್ಡು ಕೊಡ್ತೀರಾ ಇನ್ನೊಬ್ರಿಗೆ ಅಂತಂದ್ರೆ ಹೋಗಕ್ ಹೋಗ್ಬೇಡಿ. ಏನಿದ್ರು ಯೂಟ್ಯೂಬ್ ಕಡೆಯಿಂದನೇ ಆ ರೀತಿ ಒಂದ್ ಫೆಸಿಲಿಟೀಸ್ ಇರುತ್ತೆ ನಮ್ಗೆ. ಇವಾಗ ಬಿಟ್ಟಿದ್ದಾರೆ, ಮೇಲ್ಸ್ ಬರುತ್ತೆ, ನಮ್ ಮೆಸೇಜಸ್ ಬರುತ್ತೆ, ಯೂಟ್ಯೂಬ್ ಇಂದ ಒಂದು ನೋಟಿಫಿಕೇಶನ್ ಅಂತ ಬರುತ್ತೆ. ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗಿ, ಕ್ರೋಮ್ಸ್ ಎಲ್ಲ ನೋಡ್ಕೊಂಡು ಫಾಲೋ ಮಾಡ್ಕೊಂಡು ಹೋಗಿ, ನಿಮ್ಗೆ 100% ನಿಮ್ಗೆ ಯೂಟ್ಯೂಬ್ ಕೈ ಹಿಡಿಯುತ್ತೆ, ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು ಎಲ್ರಿಗೂ ನಾನು ಆಲ್ the best ಹೇಳ್ತೀನಿ. ಯಾವುದೇ ಕಾರಣಕ್ಕೂ ನೀವು ನಿಮ್ ತನ ಅನ್ನೋದು ಬಿಟ್ಕೊಡಕ್ ಹೋಗ್ಬೇಡಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು, ಓಕೆನಾ? ಹಿಂಗೆ ನಿಮ್ಮ ಓನ್ ಕಂಟೆಂಟು ನಿಮ್ಮಲ್ಲೇ ಹುಡುಕಿ, ನಿಮ್ಮಲ್ಲೇ ಹುಡುಕಿ, ನಿಮ್ಮನೇಲೇ ಹುಡುಕಿ, ನಿಮ್ಮಲ್ಲೇ ಹುಡುಕಿ ಓನ್ ಕಂಟೆಂಟ್ ಸಿಗುತ್ತೆ. ಹಾಕಿ ಅದನ್ನೇನೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಆದಷ್ಟು ಓನ್, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸ್ವಂತಿಕೆ ಉಪಯೋಗಿಸಿ ನಿಮ್ಮ ವಿಡಿಯೋಸ್ ಟೆಕ್ನಿಕ್ ಟ್ರಿಕ್ಸ್ ಕ್ರಿಯೇಟಿವ್ನ ಮಾಡಿ, ಆದಷ್ಟು ಸಕ್ಸಸ್ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೆಕ್ಸ್ಟ್ ಏನಾದ್ರೂ ನಿಮ್ಗೆ ಯಾವ್ದಾದ್ರು ಬಗ್ಗೆ ಮಾಹಿತಿ ಬೇಕು, ಇಲ್ಲ ಈ ತರದ ವಿಡಿಯೋ ಮಾಡಿ ನಮ್ಗೆ ಟಿಪ್ಸ್ ಬಗ್ಗೆ ಯೂಟ್ಯೂಬ್ ಬಗ್ಗೆ ಮಾಹಿತಿ ಬೇಕು ಅಂತಂದ್ರೆ ನಾನು ಖಂಡಿತ ವಿಡಿಯೋ ಮಾಡ್ತೀನಿ. ನಾನೇನ್ ಎಲ್ಲಾನು ತಿಳ್ಕೊಂಡಿಲ್ಲ, ನನಗೂ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ನೋಡಿ ಕೇಳಿ ಮಾಡಿ ತಿಳ್ಕೊಂಡಿರೋವಂಥದ್ದು. ನಾನು ಏನು ಎಲ್ಲಾ ತಿಳ್ಕೊಂಡು ಫುಲ್ಲು ನಾನು ಸೈಂಟಿಸ್ಟ್ ಅಲ್ಲ. ನಾನು ಕೆಲವೊಂದು ವಿಚಾರ ಹೇಳ್ಬೇಕು, ಇದನ್ನ ಹೇಳಲೇಬೇಕು ಅಂತ ಅನಿಸ್ತು. ಸೊ ಹಂಗಾಗಿ ಹೇಳಿದೀನಿ. ಯಾರು ಕೂಡ ಬೇಜಾರ್ ಮಾಡ್ಕೊಂಬೇಡಿ ನಾನು ಈ ರೀತಿ ಮಾತಾಡ್ದೆ ಅಂತ ಹೇಳಿ. ಸುಮಾರು ಜನ ಬಡವರು ಇರ್ತಾರೆ ಯೂಟ್ಯೂಬ್ ಅಲ್ಲಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಈ ರೀತಿ ಎಲ್ಲ ಹೋಗಿ ಹಳ್ಳಕ್ ಬೀಳ್ಬಾರ್ದು ಅಂತ ಹೇಳಿ ನಾನು ಈ ವಿಷಯನ ಶೇರ್ ಮಾಡಿದೀನಿ. ಅಷ್ಟ್ ಬಿಟ್ರೆ ಇನ್ನೇನು ಇಲ್ಲ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thank you.